ರಾಯಚೂರು ನಗರದ ಬೇಸ್ತವಾರಪೇಟೆಯ ವೀರಭದ್ರೇಶ್ವರ ದೇವಸ್ಥಾನದ ಬಳಿ ಇಂದು ಮಡಿವಾಳ ಸಮಾಜದ ವತಿಯಿಂದ ನೀರಿನ ಅರವಟ್ಟಿಗೆಯನ್ನು ಉದ್ಘಾಟನೆ ಮಾಡಲಾಯಿತು. ಕಳೆದ ಹದಿನೇಳು ವರ್ಷಗಳಿಂದ ಈ ಒಂದು ಸತತ ಕಾರ್ಯವನ್ನು ಮಾಡಿಕೊಂಡು ಬರುತ್ತಿದ್ದು, ಈ ವೇಳೆ ಹೆಚ್ಚಿನ ಬಿಸಿಲಿರುವ ಹಿನ್ನೆಲೆಯಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷ ವಿನಯ್ ರಾವ್, ರವೀಂದ್ರ ರವೀಂದ್ರ ಜೇಲ್ದಾರ್, ವೈ ಗೋಪಾಲ್ ರೆಡ್ಡಿ, ಜಿಲ್ಲಾ ಮಡಿವಾಳ ಸಮಾಜದ ಮಾಜಿ ಅಧ್ಯಕ್ಷ ಜಿ ಸುರೇಶ್ ಸೇರಿದಂತೆ ಹಲವು ಮುಖಂಡರು ಈ ಒಂದು ನೀರಿನ ಅರವಟ್ಟಿಗೆಯನ್ನು ಉದ್ಘಾಟನೆ ಮಾಡಿದರು.
ಯುವ ವತಿಯಿಂದ ಈ ಒಂದು ನೀರಿನ ಅರವಟ್ಟಿಗೆ ಕಾರ್ಯಕ್ರಮ ಸತತ ಹತ್ತೊಂಬತ್ತು ವರ್ಷಗಳಿಂದ ಮಾಡ್ತಾ ಬಂದಿದ್ದಾನೆ. ನಮ್ಮ ವೆಂಕಟೇಶಣ್ಣನ ಭಾಳಷ್ಟು ಸಮಾಜ ಕಾರ್ಯಗಳು ನಾನು ನೋಡ್ತಾ ಇದ್ದೇನೆ. ಯಾವನೊಂದು ಸಮಾಜ ಕಾರ್ಯಕ್ಕೆ ಯಾವಾಗಲೂ ತನ್ನಷ್ಟಕ್ಕೆ ತಾನೇ ತೊಡಗಿಸುತ್ತಾನೆ. ಅದು ಮನಸ್ಸಿನಿಂದ ಬರ್ಬೇಕು. ಸಮಾಜ ಕಾರ್ಯಕ್ರಮ ಮಾಡ್ಬೇಕಂದ್ರೆ ಮನಸ್ಸಲ್ಲಿ ಬರ್ಬೇಕು ಯಾರಿಗೇನ ಆಗಲಿ. ಆ ಒಂದು ಕಾರ್ಯ ಕಾರ್ಯಕ್ರಮದಲ್ಲಿ ಯಾವಾಗಲೂ ತಾನು ಮುಂದಿರ್ತಾನೆ. ಈ ಸಮಾಜ ಕಾರ್ಯಕ್ರಮ ಅಂದರೆ ಒಂದು ಲಾಂಗ್ ರನ್. ಯಾವಾಗ ಒಂದೇ ದಿವಸಕ್ಕೆ ಎರಡೇ ದಿವಸಕ್ಕೆ ರಿಸಲ್ಟ್ ಬರೋಲ್ಲ. ಇದೊಂದು ಲಾಂಗ್ ರನ್, ಇದು ಭಾಳ ದಿವಸ ಸಮಯ ಇಡುತ್ತೆ. ಅದ ಆ ಸಮಯ ಇಡೋ ಸಲುವಾಗಿ ಹತ್ತೊಂಬತ್ತು ವರ್ಷ ಸತತವಾಗಿ ಮಾಡಿದಾನಂದರೆ ಆ ಸಮಯ, ಆ ಸ್ಫೂರ್ತಿ, ಆ ಮನುಷ್ಯನ ವ್ಯಕ್ತಿತ್ವ, ಅವರಿರೋ ಟೀಮ್, ಇವರೆಲ್ಲ ಕಲ್ತು ಮಾಡ್ಬೇಕಂದ್ರೆ ಅದು ಸುಮ್ಮನೆ ಆಗೋದಲ್ಲ.
ಕಳೆದ ಹಲವು ತಿಂಗಳುಗಳಿಂದ ನೆನೆಗುದಿಗೆ ಬಿದ್ದಿದ್ದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಹತ್ತೊಂಬತ್ತು
ಕರ್ನಾಟಕ ರಾಜ್ಯ ಸರ್ಕಾರವು ನಿನ್ನೆ ಏಕಾಏಕಿ ಪೂರ್ವಭಾವಿ ಸಭೆಗಳನ್ನು ಮಾಡದೆ ಪ್ರಾಧಿಕಾರಿಗಳು ಹಾಗೂ ಅಕಾಡೆಮಿಗಳ ಅಧ್ಯಕ್ಷರು ಮತ್ತು ಸದಸ್ಯರ ನೇಮಕಾತಿ ಮಾಡಿ ಆದೇಶ ಹೊರಡಿಸಿದೆ. ಇನ್ನು ಈ ಒಂದು ಪಟ್ಟಿಯಲ್ಲಿ ಕಲ್ಯಾಣ ಕರ್ನಾಟಕದವರಿಗೆ ಅನ್ಯಾಯವಾಗಿದೆ ಎಂದು ಅಣ್ಣಪ್ಪ ಮೇಟಿ ಅಸಮಾಧಾನ ವ್ಯಕ್ತಪಡಿಸಿದರು. ಇನ್ನು ಬಿಡುಗಡೆಯಾಗಿರುವಂತಹ ಒಂದು ಪಟ್ಟಿಯಲ್ಲಿ ರಾಯಚೂರು ಜಿಲ್ಲೆ ಒಳಗೊಂಡಂತೆ ಕಲ್ಯಾಣ ಕರ್ನಾಟಕದ ಅನುಭವಿ ಜ ಸಾಹಿತಿಗಳು, ಜನಪದ ಕಲಾವಿದರು ಸೇರಿದಂತೆ ಹಲವು ಕಲಾವಿದರಿಗೆ, ಹಿರಿಯರಿಗೆ ಅನ್ಯಾಯ ಮಾಡಿ ಕಡೆಗಣನೆ ಮಾಡಲಾಗಿದೆ. ಹೆಚ್ಚು ದಕ್ಷಿಣ ಕರ್ನಾಟಕದವರಿಗೆ ಮೀಸಲುಗೊಳಿಸಿದ್ದು ರಾಜ್ಯ ಸರ್ಕಾರ ನಿರ್ಧಾರ ತಪ್ಪಾಗಿದೆ ಎಂದು ಅಸಮಾಧಾನ ಹೊರಹಾಕಿದರು.
ಅದು ಬಯಲಾಟಕ್ಕೆ ಸಂಬಂಧಪಟ್ಟಂತ ಅಕಾಡೆಮಿಗೆ ಮಾತ್ರ ಅಧ್ಯಕ್ಷರನ್ನಾಗಿ ಒಬ್ಬರನ್ನ ಬಳ್ಳಾರಿಯವರನ್ನ ನೇಮಕ ಮಾಡಿದ್ದು ಬಿಟ್ರೆ ಮಿಕ್ಕಿದ್ದು ಹದಿನೆಂಟು ಅಕಾಡೆಮಿಗಳಿಗೆ ನಮ್ಮ ಜಿಲ್ಲೆಯವರ ಹಾಗೆಯೇ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಜಿಲ್ಲೆಗಳಿಗೆ ಅವಕಾಶ ವಂಚಿತರನ್ನಾಗಿ ಮಾಡಿದೆ ಸರ್ಕಾರ.
ಅದೇ ರೀತಿಯಾಗಿ ನಮ್ಮ ರಾಯಚೂರು
ರಾಯಚೂರು ಲೋಕಸಭಾ ಕ್ಷೇತ್ರಕ್ಕೆ ಮಹಿಳಾ ಅಭ್ಯರ್ಥಿಯನ್ನ ನೀಡಬೇಕು ಎಂದು ಒತ್ತಾಯಿಸಿ ಇಂದು ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಘಟಕದ ವತಿಯಿಂದ ಪತ್ರಿಕಾಗೋಷ್ಠಿ ಮಾಡುವ ಮೂಲಕ ಡಾಕ್ಟರ್ ನಾಗವೇಣಿ ಪಾಟೀಲ್ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಒತ್ತಾಯಿಸಿದರು. ಇನ್ನು ಈ ಒಂದು ರಾಜ್ಯ ಸರ್ಕಾರ ನೀಡಿರುವಂತಹ ಗ್ಯಾರಂಟಿ ಯೋಜನೆಗಳಿಂದ ಹೆಚ್ಚಿನ ಮಹಿಳೆಯರಿಗೆ ಅನುಕೂಲವಾಗಿದೆ. ಅಲ್ಲದೆ ಕ್ಷೇತ್ರದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳಾ ಮತದಾರರಿದ್ದಾರೆ. ಹಾಗಾಗಿ ಮಹಿಳಾ ಅಭ್ಯರ್ಥಿಯನ್ನ ನೀಡಿದರೆ ಅನುಕೂಲವಾಗುತ್ತದೆ ಮತ್ತು ಗೆಲ್ಲುತ್ತಾರೆ ಎಂದು ಒತ್ತಾಯಿಸಿದರು.
ಸ್ಥಳೀಯರಿಗೆ ಮತ್ತು ಮಹಿಳಾ ಅಭ್ಯರ್ಥಿಗೆ ಟಿಕೆಟ್ ಕೊಡ್ಬೇಕಂತ ಕೇಳ್ತಾ ಕೊಡ್ಬೇಕಂತ ಹೇಳಿ ಮನವಿ ಮಾಡ್ತಾ ಇದ್ವಿ. ಯಾಕೆಂತಂದ್ರೆ ಆಲ್ರೆಡಿ ನಿಮ್ಗೆ ಗೊತ್ತಿದೆ, ಯಾಕಂದ್ರೆ ನಮ್ಮ ಕರ್ನಾಟಕದಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ಮತ್ತೆ ಪಂಚ ಯೋಜನೆಗಳೆಲ್ಲ ಜಾರಿಗೆ ಬಂದಿದ್ದಾವೆ, ನಿಮ್ಗೆ ಗೊತ್ತಿರ್ಬೋದು. ಈಗ ನೋಡಿ, ಮಂತ್ಲಿ ಮಂತ್ಲಿ ಬಹಳಷ್ಟು ಜನ ಏನಾಗ್ತಾ ಇದ್ದಾರೆ ಅಂತಂದ್ರೆ ಕಷ್ಟಪಡ್ತಾ ಇದ್ದಾರೆ. ಅವ್ರ ಮನೆ ಮನೆಗೆ ಏನಾಗ್ತದೆ, ಎರಡು ಸಾವಿರ ರೂಪಾಯಿ ಹೋಗ್ತಾ ಇದೆ. ಮತ್ತೆ ಈಗ ನೋಡಿ, ಇವಾಗ ಆಲ್ಮೋಸ್ಟ್ ಆಲ್ ಬಹಳಷ್ಟು ಜನ ಇವಾಗ ನೋಡಿ ಕಸ ಹಾಯಿಸೋರಾಗಿರ್ಬೋದು, ಕೂದಲ ಪಿನ್ನ ಮಾರೋರಾಗಿರ್ಬೋದು, ಅಂತ ಸಂಬಂಧಪಟ್ಟಂತ ಪರ್ಸನ್ಸ್ಗೆ ನೂರು ರೂಪಾಯಿ ಕೂಡ ಕಷ್ಟ ಆಗಿದೆ. ಅಂತ ಪರ್ಸನ್ಸ್ಗೆಲ್ಲ ಏನಾಗಿದೆ ಅಂತಂತಂದ್ರೆ ಈಗ ಬಸ್ಸಲ್ಲಿ ಫ್ರೀ ಆಗಿದೆ, ಮತ್ತು ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಮತ್ತೆ ಯುವಕರ ಯೋಜನೆ ಆಗಿರೋದು, ಪ್ರತಿಯೊಂದು ಕೂಡ ಅದರಲ್ಲಿ ಏನಂತಂದ್ರೆ ಮಹಿಳೆಯರ ಭಾಗ್ಯಗಳು ಜಾಸ್ತಿ ಇದಾವೆ. ಮತ್ತೆ ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಏನಂತಂದ್ರೆ ಮಹಿಳಾ ವೋಟರ್ಸ್ ಜಾಸ್ತಿ ಇದ್ದಾರೆ. ಹಂಗಾಗಿ ಮಹಿಳೆಯರು ಗೆಲ್ಲಿತಾರೆ ಅಂತಂತ ಹೇಳಿ ನಾವು ಲೋಕಸಭಾ ಚುನಾವಣೆ ವಿನ್ ಆಗುತ್ತೆ, ವಿನ್ ಆಗುತ್ತಾ ಅನ್ನೋ ಒಂದು ಉದ್ದೇಶದಿಂದ ನಾವು ಮಹಿಳೆಯರಿಗೆ ಟಿಕೆಟ್ ಕೊಡಿ ಅಂತಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ರಾಯಚೂರು ನಗರದ ಬೇಸ್ತವಾರ ಪೇಟೆಯಲ್ಲಿ ಇಂದು ಕರುನಾಡ ಚಕ್ರವರ್ತಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಜನ್ಮದಿನವನ್ನು ಆಚರಿಸಲಾಯಿತು. ಈ ವೇಳೆ ಬಡಾವಣೆಯ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳು, ಮುಖಂಡರು, ಎಲ್ಲ ನಿವಾಸಿಗಳು ಸೇರಿಕೊಂಡು ಮಡಿವಾಳ ಸಮಾಜದ ವತಿಯಿಂದ ಈ ಒಂದು ಜನ್ಮದಿನಾಚರಣೆಯನ್ನು ಆಚರಿಸಲಾಯಿತು. ಈ ವೇಳೆ ಹಲವು ಜನ ಮುಖಂಡರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಕ್ಕಳೊಂದಿಗೆ ಕೇಕ್ ಕತ್ತರಿಸುವ ಮೂಲಕ ಈ ಒಂದು ಜನ್ಮದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು.
ವಾಗಿ ಬಂತು ಅಂದಾಗ ಅವರಿಗೆ ಸಮಾಜದಲ್ಲಿ
ಡಾಕ್ಟರ್ ಜೆ ಎಂ ಶರಣಯ್ಯ ಸ್ವಾಮಿ ರಚಿಸಿರುವಂತಹ ಅಂಬೇಡ್ಕರ್ ವಿಚಾರಧಾರೆಗಳು ಕೃತಿ ಲೋಕಾರ್ಪಣೆಯನ್ನು ಇಂದು ರಾಯಚೂರು ನಗರದ ಕನ್ನಡ ಭವನದಲ್ಲಿ ಲೋಕಾರ್ಪಣೆ ಮಾಡಲಾಯಿತು. ಈ ವೇಳೆ ಈ ಒಂದು ಕಾರ್ಯಕ್ರಮದಲ್ಲಿ ಹಲವು ಜನ ಸಾಹಿತಿಗಳು ಸೇರಿ ಈ ಒಂದು ಕೃತಿಯನ್ನು ಲೋಕಾರ್ಪಣೆ ಮಾಡಿದರು.
ಇದೆ, ಯಾವುದನ್ನು ವೀಕ್ಷಿಸಲಿಕ್ಕೆ, ಯಾವುದನ್ನು ರಕ್ಷಿಸಲಿಕ್ಕೆ ಆಯಾ. ಆದ್ದರಿಂದ ಈ ವಿವೇಕ.
ಇವರ ಒಂದು ಭಾವಚಿತ್ರಕ್ಕೆ ಶ್ರೀ ಜಗದ್ಗುರು ಡಾಕ್ಟರ್ ಇದ್ದಾರೆ.
ರಾಯಚೂರು ನಗರದ ರಂಗಮಂದಿರದಲ್ಲಿ ಇಂದು ಮಾತೋಶ್ರೀ ಮಹಾಂತಮ್ಮ ಶಿವಬಸಪ್ಪ ಗೋನಾಳ್ ಪ್ರತಿಷ್ಠಾನ ಹಾಗೂ ಪ್ರತಿಭಾ ಸುಗಮ ಸಂಗೀತ ಸಂಸ್ಥೆಯ ಹದಿನಾಲ್ಕನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಮಾಡಲಾಯಿತು. ಈ ವೇಳೆ ಈ ಒಂದು ಕಾರ್ಯಕ್ರಮದಲ್ಲಿ ಮಹಂತಶ್ರೀ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಈ ಒಂದು ಪ್ರಶಸ್ತಿ ಸ್ವೀಕರಿಸಿದ ವಿಶ್ರಾಂತ ನ್ಯಾಯಾಧೀಶರಾದ ನ್ಯಾಯಮೂರ್ತಿ ಅರಳಿ ನಾಗರಾಜ್ ಅವರು ಮಾತನಾಡಿ, ಮಕ್ಕಳನ್ನು ಶಿಸ್ತು ಮತ್ತು ಕಾಯಕ ಜೀವಿಯನ್ನಾಗಿ ಬೆಳೆಸುವ ಮೂಲಕ ಸಮಾಜದಲ್ಲಿ ಅತ್ಯುತ್ತಮ ವ್ಯಕ್ತಿಗಳಾಗಿ ಗುರುತಿಸಿಕೊಳ್ಳುವಂತೆ ಮಾಡುವ ಜವಾಬ್ದಾರಿ ಪಾಲಕರ ಮೇಲಿದೆ ಎಂದು ಹೇಳಿದರು.
ಜೊತೆಗೆ ಕನ್ನಡ ಜಾನಪದ ಪರಿಷತ್ತಿನ ಜಿಲ್ಲಾಧ್ಯಕ್ಷರು ಮತ್ತು ಶರಣಪ್ಪ ಗೋನಾಳ್ ಅವರು.
ವಾರ್ಷಿಕ ಎರಡು ಸಾವಿರ ಕೋಟಿ ರೂಪಾಯಿಯನ್ನ
ಪ್ರಾದೇಶಿಕ ಅಸಮತೋಲನ ವಿವರಣೆಯಲ್ಲಿ ಅತ್ಯಂತ ತೊಡಕಾಗಿರುವ ನಗರ ಗ್ರಾಮೀಣ ವಿಭಜನೆ ಸಮಸ್ಯೆಯನ್ನು ನಿವಾರಿಸುವ ರೀತಿಯಲ್ಲಿ ನೂತನವಾಗಿ ಅಸ್ತಿತ್ವಕ್ಕೆ ಬಂದ ಆರ್ಥಿಕ ತಜ್ಞರಾದ ಗೋವಿಂದರಾವ್ ಅವರ ಪ್ರಾದೇಶಿಕ ಅಸಮತೋಲನ ನಿವಾರಣಾ ಆಯೋಗ ಅಧ್ಯಯನ ನಡೆಸುವ ಅಗತ್ಯವಿದೆ ಎಂದು ಕಾಂಗ್ರೆಸ್ ರಾಜ್ಯ ವಕ್ತಾರರಾದ ರಜಾಕ್ ಉಸ್ತಾದ್ ಅವರು ಆಗ್ರಹಿಸಿದರು.
ರಾಜ್ಯದ ಬಜೆಟ್ ಗಾತ್ರ ಹದಿನೇಳು ಸಾವಿರದ ಮುನ್ನೂರ ಇಪ್ಪತ್ತು ಕೋಟಿ ರೂಪಾಯಿ.